ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಭಿವೃದ್ಧಿಯ ಹರಿಕಾರ, ಪ್ರತಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗಾಗಿ ಯೋಚಿಸುವ ನಾಯಕ. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಸಚಿವ ಎಂಸಿ ಸುಧಾಕರ್ ಅವರಿಗೆ ಆರೋಗ್ಯ, ಆಯುಷ್ಯ ಕೊಡಲಿ. ಅವರು ನೂರು ಕಾಲ ಬದುಕಿ ಬಾಳಲಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಲಿ. ಶುಭ ಕೋರುವವರು ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರದ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ಹಾಗೂ ಮುಖಂಡರಾದ ಗಂಗಾಧರ್ ರೆಡ್ಡಿ, ಮಾಡಿಕೆರೆ.
ವಿದ್ಯಾರ್ಥಿ ಭವಿಷ್ಯದಲ್ಲಿ ವ್ಯಕ್ತಿತ್ವ ವಿಕಾಸನ ಅರಿವು ಕಾರ್ಯಕ್ರಮ. ವ್ಯಕ್ತಿತ್ವ ವಿಕಾಸನವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲ್ಲಲು ಸಹಾಯ ಮಾಡುತ್ತದೆ. ಚಿಂತಾಮಣಿ ಎಸ್ಇಎ ವಿಜ್ಞಾನ ವಾಣಿಜ್ಯ ಮತ್ತು ಕಲಾ ಕಾಲೇಜು, ಕೆಆರ್ಪುರಂ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗ ಹಾಗೂ ಡಿಲಿಜೆನ್ಸ್ ಕಾಂಪೋಸಿಟ್ ಪ್ರೌಢಶಾಲೆ ಚಿಂತಾಮಣಿ ಸಹಯೋಗದೊಂದಿಗೆ ವಿದ್ಯಾರ್ಥಿ ಭವಿಷ್ಯದಲ್ಲಿ ವ್ಯಕ್ತಿತ್ವ ವಿಕಸನ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಾಸನ ಈಗ ಅನೇಕ ಶಾಲೆಗಳಲ್ಲಿ ವಿಷಯವಾಗಿದೆ. ಏಕೆಂದರೆ ತರಗತಿಯಲ್ಲಿ ನೀವು ಉನ್ನತ ಅಂಕಗಳನ್ನು ಗಳಿಸಿದರೂ ಅಥವಾ ಅನೇಕ ಪುಸ್ತಕಗಳನ್ನು ಓದಿದರೂ ಸಹ ಸ್ವಯಂ ಅಭಿವೃದ್ಧಿಯಲ್ಲಿ ಕೆಲಸ ಮಾಡುವುದು ಅತ್ಯಗತ್ಯ. ವ್ಯಕ್ತಿತ್ವವು ಪ್ರತಿಯೊಬ್ಬರ ಮೇಲೆ ದೀರ್ಘಕಾಲೀನ ಪ್ರಭಾವ ಬೀರುವ ಮೊದಲ ಮತ್ತು ಕೊನೆಯ ವಿಷಯವಾಗಿದೆ. ಹೀಗಾಗಿ ಶಾಲೆಗಳು ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಾಸನದತ್ತ ಗಮನ ಹರಿಸುತ್ತೇವೆ ಎಂದ ಅವರು, ವ್ಯಕ್ತಿತ್ವ ವಿಕಾಸನವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲ್ಲಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಲಕ್ಷ್ಮೀಕುಮಾರ್, ಎಸ್ಇಎ ವಿದ್ಯಾಸಂಸ್ಥೆಯ ಸಮಾಜ ಕಾರ್ಯ ಉಪನ್ಯಾಸಕರಾದ ವಸಂತ್ ಕುಮಾರ್, ಎಚ್ಆರ್ ಹಾಗೂ ಪ್ರಶಿಕ್ಷಣಾರ್ಥಿಗಳಾದ ನವೀನ್ ಕುಮಾರ್, ಭವಾನಿ, ಸಹನಾ, ತರುಣ್ ಮುಂತಾದವರು ಭಾಗವಹಿಸಿದ್ದರು.
ನಿರಂತರವಾಗಿ ಓದ್ತಾ ಓದ್ತಾ ಸಂತೋಷವನ್ನ ಪಡ್ತಾ ಇದ್ದೀವಿ. ಅದರ ಮುಂದೆ ತಲೆ ತಗ್ಗಿಸಿದೀವಿ. ನಾವೀಗ ಸಮಾಜದಲ್ಲಿ ತಲೆ ಎತ್ತಿ ನಿಲ್ತಾ ಇದ್ದೀವಿ. ಅಂದ್ರೆ ಆಗ ನೀವು ಜನಕ ಮಹಾರಾಜ ಕೇಳಿರ್ಬೋದು. ಸೀತೆಯವರ ಅಪ್ಪ ಜನಕ ಮಹಾರಾಜ ಗೊತ್ತಾ ನಿಮಗೆ? ಅವರು ಅಷ್ಟೇ, ಒಬ್ಬ ಜನಕ ಮಹಾರಾಜ ಕೃಷಿಕರಾಗಿದ್ದರೂ ಸಹ ಒಂದು ಕೈಯಲ್ಲಿ ನೇಗಿಲನ್ನ, ಒಂದು ಕೈಯಲ್ಲಿ ಪುಸ್ತಕವನ್ನ ಇಟ್ಕೊಂಡಿದ್ದಂತೆ. ಅಂದ್ರೆ ಜ್ಞಾನಕ್ಕೆ ಅಷ್ಟೊಂದು ಮಹತ್ವವನ್ನ ಪ್ರಾಚೀನ ಕಾಲದಿಂದಲೇ ನೀಡಿದ್ರು ನಮ್ಮ ಭಾರತದಲ್ಲಿ. ಹಾಗಾಗಿ ನೀವು ಹೆಚ್ಚು ವಿದ್ಯಾರ್ಜನೆಗೆ ಹೆಚ್ಚು ಆಸಕ್ತಿಯನ್ನ ಓದಿನ ಕಡೆ ಗಮನ ಕೊಡಬೇಕೇ ವಿನಃ ಬೇರೆ ದುಶ್ಚಟಗಳಿಗಾಗಲಿ ಅಥವಾ ಬೇರೆ ಬೇರೆ ಕಾರ್ಯಗಳಿಗೆ ನಿಮ್ಮ ಗಮನವನ್ನ ಕೊಡಬಾರ್ದು. ನಿಮ್ಮ ಮನಸ್ಸು ಎಳೀತಾ ಇದೆ ಅಂತೇಳಿ ಒಂದು ರೀತಿ ಆದ್ರೆ, ಮತ್ತೊಂದು ಕಡೆ ಹೇಳ್ತಕ್ಕಂಥದ್ದು, ಒಂದು ಎಕ್ಸಾಂಪಲ್ ಅನ್ನ ನೋಡಿ, ಶಿಕ್ಷಣ ಮತ್ತು ಕೌಶಲ್ಯಗಳು ಎರಡು ಪೂರಕವಾಗಿರಬೇಕು. ಶಿಕ್ಷಣ ಮತ್ತು ಕೌಶಲ್ಯಗಳು ಅಂತಕ್ಕಂಥದ್ದು ಎರಡಕ್ಕೊಂದು ಗಂಡ ಹೆಂಡತಿ ಸಂಬಂಧ ಇದ್ದಂಗೆ, ಇಬ್ರು ಲವರ್ಸ್ ಇದ್ದಂಗೆ. ನಾವೇನು ಶಿಕ್ಷಣ ಕೊಡ್ತದೋ ಆ ಶಿಕ್ಷಣ ಮತ್ತೆ ಸಮಾಜದಲ್ಲಿ ಅದು ಪೂರಕವಾಗಿರಬೇಕು. ನೀವು ಓದಿರ್ತಕ್ಕಂಥ ಶಿಕ್ಷಣ ನಾಳೆ ಸಮಾಜದಲ್ಲಿ ಅದು ಪ್ರಯೋಜನಕಾರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಇರಬೇಕು. ನೀವು ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಬೇಕು.